ಕೃಷಿ ಪತ್ತಿನ ವ್ಯವಸಾಯ ಸೇವಾ ಸಹಕಾರ ಸಂಘವು ನಮ್ಮ ಎಲ್ಲ ನಾವು 12 ಜನ ಏನಿದ್ದೀವಿ, ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀವಿ. ಇದಕ್ಕೆಲ್ಲ ಕಾರಣಪುರುಷರಾದಂಥ ನಮ್ಮ 7-8 ಗ್ರಾಮಗಳಿವೆ. ನಂಜನಗೂಡು ಇದು ಹೆಜ್ಗೆ ಮತ್ತು ತೊರೆಮಾವು, ಕತೋಡಿಪುರ, ಬಸವನಪುರ, ಕೆಂಪಿಸಿದ್ದುಂಡಿ ಮತ್ತು ಇಮ್ಮಾವು, ಇಮ್ಮಾವುಂಡಿ, ಹುಳಿಮಾವು, ಈ ಎಲ್ಲ ನಮ್ಮ ಸದಸ್ಯರುಗಳು ಕೂಡ ಮೊದಲನಾಗಿ ವಂದಿಸುತ್ತಾ, ನಮ್ಮ ನೂತನವಾಗಿ ಆಯ್ಕೆಯಾದಂಥ ಮಹಾದೇವ್ ಅವರು ಮತ್ತು ಶಿವ ಅವರು ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ಮಹಾದೇವ್ ಅವರು ಮತ್ತು ಎಲ್ಲ ಕೆಂಪಿಸಿದ್ದುಂಡಿ ಗ್ರಾಮಸ್ಥರು ಸಮ್ಮುಖದಲ್ಲಿ ಸಹಕಾರದಿಂದ ಇನ್ನೂ ಅತ್ಯುತ್ತಮವಾಗಿ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಸಹಕಾರದಿಂದ ಇನ್ನೂ ನಮ್ಮ ಕೆಲಸ ಕಾರ್ಯಗಳು ಬಹಳಷ್ಟು ಇದೆ. ಕಾಂಪೌಂಡ್ ಆಗಲಿ, ಇನ್ನೂ ಬಿಲ್ಡಿಂಗ್ ಆಗಲಿ, ಇನ್ನೂ ಹಲವಾರು ನಾವು ಅರ್ಜಿಗಳನ್ನ ತಲುಪಿಸಿದ್ದೀವಿ. ಈಗಾಗಲೇ 5 ಲಕ್ಷ ರೂಪಾಯಿನ ಕಾಂಪೌಂಡ್ ಮಾಡಿ ಅಂತ ಕೊಟ್ಟಿದ್ದಾರೆ. ಇನ್ನೂ 25 ಲಕ್ಷ ಕೇಳಿದ್ದೀವಿ. ಇನ್ನು ಮುಂದೆ ನಾವು ಅವರ ಸಹಕಾರದಿಂದ, ನಮ್ಮ ಇವ್ರನ್ನ ಏನೋ ಸಹಕಾರದಿಂದ ಸಿದ್ದರಾಮಯ್ಯನವರ ಕೈ ಬಲಪಡಿಸುವ ಮುಖಾಂತರ ನಾವು ಇನ್ನೂ ಅಭಿವೃದ್ಧಿ ಕಾರ್ಯಗಳನ್ನ ಅತ್ಯುತ್ತಮವಾಗಿ ನಮ್ಮ ಎಲ್ಲ ನಿರ್ದೇಶಕರು ಕೂಡ ನಮ್ಮ ಸಂಘ ಅಧಿಕಾರಿಗಳ ಮುಖಾಂತರ, ನಮ್ಮ ಚುನಾವಣೆ ಅಧಿಕಾರಿಗಳಂತ ರಮೇಶ್ ಸರ್ ಅವರು ಚುನಾವಣೆ ಪ್ರಕ್ರಿಯೆ ಸ್ಟಾರ್ಟ್ ಪ್ರಾರಂಭವಾದಿಂದ ಇಲ್ಲಿವರೆಗೆ ಅತ್ಯುತ್ತಮವಾಗಿ ನಮಗೆ ಸಹಕಾರ ನೀಡ್ತಾ, ಮಾರ್ಗದರ್ಶನ ನೀಡ್ಕೊಂಡು ಅತ್ಯುತ್ತಮವಾಗಿ ನಡೆಸ್ಕೊಟ್ಟಿದ್ದಾರೆ. ಆಗ ನಮ್ಮ ಕಾರ್ಯದರ್ಶಿ ಆಗಲಿ, ನಮ್ಮ ಗಣೇಶು ಮತ್ತೆ ನಮ್ಮ ಆಡಳಿತ ಮಂಡಳಿ ಗಣೇಶು ಮತ್ತೆ ನಮ್ಮ ಇನ್ನೊಬ್ರು ರಾಜೇಶ್ ಅಂತ ನಮ್ಮ ಆಡಳಿತ ಮಂಡಳಿ ಹುಡುಗ, ಅವ್ರಿಗೂ ಕೂಡ ನಮ್ಮ ಈ ಮೂಲಕ ಸ್ವಾಗತವನ್ನು ಕೋರ್ತಾ ಎಲ್ಲ ಗ್ರಾಮದವರಿಗೂ ನನ್ನ ಅಭಿನಂದನೆಗಳು.
ಬನ್ನಿ ಬನ್ನಿ ಮಾತಾಡಿ ಬನ್ನಿ.
ಗಳಾದ ಏಳು ಊರಿನ ಗ್ರಾಮಸ್ಥರಿಗೆ ಮೊದಲನೇದಾಗಿ ಅಂದರೆ ಕೊತ್ತಡಿಪುರ, ಬಸವನಪುರ, ಹೆಜ್ಜಿಗೆ, ತೊರಮಾವು, ಕೆಂಪಿಸಿದ್ದುಂಡಿ, ಇಮ್ಮಾವು, ಇಮ್ಮವುಂಡಿ ಮತ್ತು ಹುಳಿಮಾವು ಎಲ್ಲರಿಗೂ ಸದಸ್ಯರುಗಳು ವಂದನೆಗಳನ್ನು ತಿಳಿಸುತ್ತಾ, ನಮ್ಮ ಸಂಘ ಇನ್ನೂ ಹೆಚ್ಚಾಗಿ ಮುಂದೆ ನಡೆಸಿಕೊಳ್ಬೇಕು, ದೊಡ್ಡ ಮಟ್ಟದಲ್ಲಿ ಆಗಬೇಕು. ಸಂಘದಲ್ಲಿ ಏನೇ ಇದಾದರೂ ನಾವು ಮುಂದೆ ನಾವು ನಿಂತು ಮಾಡಿಕೊಡ್ತೀವಿ. ಉತ್ತಮ ಕೆಲಸ.